Asianet Suvarna News ವರದಿಯ ಬಳಿಕ ಎಚ್ಚೆತ್ತಂತಹ Gt Mall ರೈತ ಫಕೀರಪ್ಪಗೆ ಕ್ಷಮೆ ಕೇಳಿದ್ದಾರೆ ಮಾಲ್ನ ಸಿಬ್ಬಂದಿ. ಪಂಚೆ ಹಾಕಿಕೊಂಡು ಬಂದಿದ್ದಕ್ಕೆ ರೈತನನ್ನ ತಡೆದಿದ್ದ ಸೆಕ್ಯೂರಿಟಿ ಗಾರ್ಡ್, ಆ ಸೆಕ್ಯೂರಿಟಿ ಗಾರ್ಡೇ ಈಗ ರೈತ ಫಕೀರಪ್ಪ ಕ್ಷಮೆ ಕೇಳಿದ್ದ. Asianet Suvarna News ವರದಿ ಬಿತ್ತರಿಸಿದ ಬಳಿಕ ರೈತನನ್ನ ಕರೆತಂದ್ರು ಹೋರಾಟಗಾರರು. ರೈತ ಫಕೀರಪ್ಪಗೆ ಮಾಲ್ ಮುಂದೆಯೇ ಸನ್ಮಾನಿಸಿ ಕ್ಷಮೆಯಾಚಿಸಿದ್ದಾರೆ ಮಾಲ್ನ ಸಿಬ್ಬಂದಿ. ಮತ್ತೆ ಈ ರೀತಿ ಆಗದಂತೆ ಕ್ರಮ ತೆಗೆದುಕೊಳ್ತೀವಿ ಅಂತ ಸಿಬ್ಬಂದಿ ಈ ಸಂದರ್ಭದಲ್ಲಿ ಹೇಳಿದ್ರು. ಪಂಚೆ ಹಾಕೊಂಡು ಬಂದಿದ್ದಂತಹ ಫಕೀರಪ್ಪ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಯಾರು ತಡೆದಿದ್ರು ರೈತನನ್ನ ಮಾಲ್ ಒಳಗಡೆ ಹೋಗೋದಿಕ್ಕೆ, ಆ ಸಿಬ್ಬಂದಿಯೇ ಅವರನ್ನ ಈಗ ಕ್ಷಮೆ ಕೇಳಿದ್ದಾರೆ. ಸನ್ಮಾನಿಸಿ ಅವರನ್ನ ಗೌರವಿಸಲಾಯಿತು. ಎರಡೂ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವಂತಹ Gt Mallಗೆ ಫಕೀರಪ್ಪ ರೈತರು ಪಂಚೆ ಉಟ್ಕೊಂಡು ಬರ್ತಾರೆ, ಅವರ ಮಗ ಅವರನ್ನ ಕರೆದುಕೊಂಡು ಬರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಅವರನ್ನ ಒಳಗಡೆ ಬಿಡೋದಿಲ್ಲ, ಅಲ್ಲಿಯೇ ತಡೀತಾರೆ. ಈ ಕುರಿತಾಗಿ Asianet Suvarna News ಇವತ್ತು ಬೆಳಗ್ಗೆ ಸುದ್ದಿಯನ್ನ ಬಿತ್ತರಿಸ್ತು. ವಿಸ್ತೃತವಾದ ವರದಿ ಪ್ರಸಾರ ಆದ ಬಳಿಕ ಕೊನೆಗೂ ಕೂಡ Gt Mall ಸಿಬ್ಬಂದಿ ಎಚ್ಚೆತ್ಕೊಳ್ತಾರೆ. ಆ ರೈತನನ್ನ ಸನ್ಮಾನಿಸಲಾಗತ್ತೆ. ರೈತ ಫಕೀರಪ್ಪನ ಕ್ಷಮೆಯನ್ನ ಕೇಳ್ತಾರೆ ಮಾಲ್ ಸಿಬ್ಬಂದಿ. ಪಂಚೆ ಹಾಕೊಂಡು ಬಂದಿದ್ದಕ್ಕೇನೆ ರೈತರನ್ನ ತಡೆ ಹಿಡಿಯಲಾಗಿತ್ತು. ಆ ಸೆಕ್ಯೂರಿಟಿಯೇ ಈಗ ಫಕೀರಪ್ಪರ ಬಳಿ ಕ್ಷಮೆ ಯಾಚಿಸ್ತಾರೆ. ಜೊತೆಗೆ ಅಲ್ಲಿ ಅವರನ್ನ ಸನ್ಮಾನಿಸಲಾಗುತ್ತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.